ಜೈ ಓಶೋ. ಋಭುಗೀತಾ ಬ್ರಹ್ಮ ಭಾವನೋಪದೇಶ ಪ್ರಕರಣಂ ಎರಡನೆಯ ಭಾಗ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 36ನೆಯ ಅಧ್ಯಾಯವು. ಋಭುವು ಬ್ರಹ್ಮಸ್ವರೂಪವನ್ನು ಬೋಧಿಸುತ್ತಾ ಹೀಗೆಂದರು: ಎಲೈ ನಿದಾಘ ಮುನಿಯೇ, ಎಲ್ಲವೂ ಬ್ರಹ್ಮವಸ್ತುವೇ ಎಂಬ ನಿರ್ಣಯವನ್ನು ಮತ್ತೆ ಹೇಳುವೆನು ಕೇಳು. ಇದನ್ನು ಕೇಳಿದ ಮಾತ್ರದಿಂದಲೇ ಮಾನವನು ಮುಕ್ತಿಯನ್ನು ಹೊಂದುವನು. ಇದು ಎನ್ನುವುದಾವುದು ಇಲ್ಲ, ನಾನೋರ್ವನೇ ಇರುವವನು, ನಾನೇ ಆತ್ಮನು, ಆತ್ಮನು ಸುಖ ಸ್ವರೂಪನು, ಅವನು ಯಾವಾಗಲೂ ಸ್ಥಿರವಾಗಿ ಇರುವವನು. ಆತ್ಮನೇ ಪರಮ ತತ್ವವು, ಆತ್ಮನೇ ನಾನಾ ಲೋಕಗಳು, ಆತ್ಮನೇ ಗಗನವು, ಎಲ್ಲೆಡೆಯಲ್ಲೂ ಇರುವವನು ಆತ್ಮನೋರ್ವನೇ. ಆತ್ಮನೇ ಬ್ರಹ್ಮನು, ಆತ್ಮನೇ ಗುರುವು, ಆತ್ಮನೇ ಚಿನ್ಮಯನು, ಆತ್ಮನೇ ಓಂಕಾರವು, ಆತ್ಮನು ಅವಿನಾಶಿಯು ಮತ್ತು ನಿಶ್ಚಯ ರೂಪನು. ಆತ್ಮನು ಯಾವಾಗಲೂ ಸಿದ್ಧನಾಗಿರುವನು. ಈ ಹೊತ್ತು ನಿನ್ನೆ ಸಿದ್ಧಿಸಿದವನಲ್ಲ, ಆತನು ಅನಾದಿ ಸಿದ್ಧನು. ಆತ್ಮನೇ ಆತ್ಮನು, ಆತ್ಮನೇ ಜಗತ್ತಿನ ರೂಪವಾಗಿ ತೋರುವವನು, ಆತ್ಮನೇ ಶಾಂತಿ ಸ್ವರೂಪವು, ಆತ್ಮನೇ ಮನಸ್ಸು, ಆತ್ಮನೇ ಗಗನವು, ಆತ್ಮನೇ ಅದು ಇದು ಎಲ್ಲವೂ, ಆತ್ಮನೇ ಪರಮ ಪದವು, ಆತ್ಮನೇ ಲೋಕಗಳ ರೂಪವಾಗಿ ತೋರುವವನು. ನಾಶರಹಿತನಾದ ಆತ್ಮನೇ ಎಲ್ಲರಿಗೂ ಅತ್ಯಂತ ಪ್ರಿಯನಾಗಿರುವನು. ಮನಸ್ಸಾಕ್ಷಿಯೋ ಆತ್ಮನೇ, ಆತ್ಮನ ಹೊರತು ಬೇರೆ ಏನು ಎಲ್ಲಿಯೂ ಇಲ್ಲ. ಎಲ್ಲ ವಿಜ್ಞಾನಗಳು ಆತ್ಮನೇ, ಆತ್ಮನೇ ಪರಮಧನವು, ಆತ್ಮನೇ ಮಹಾಭೂತಗಳು, ಆತ್ಮನೇ ಭ್ರಮಣವು, ಆತ್ಮನು ನಿತ್ಯ ಶುದ್ಧನು, ಆತ್ಮನೇ ತನಗೆ ಗುರುವು, ತಾನೇ ತನಗೆ ಶಿಷ್ಯನು, ಆತ್ಮನು ತಾನೇ ತನ್ನಲ್ಲಿ ಲೀನನಾಗುವನು. ಆತ್ಮನೇ ಆತ್ಮನಿಗೆ ಧ್ಯಾನವು, ಆತ್ಮನೇ ಗತಿಯು, ಆತ್ಮನೇ ಸ್ನಾನವು, ಆತ್ಮನ ಹೊರತು ಬೇರೆ ಏನೂ ಇಲ್ಲ. ಆತ್ಮನೇ ಆತ್ಮನಿಗೆ ಹೋಮವು, ಆತ್ಮನೇ ಜಪವು, ಆತ್ಮನೇ ತೃಪ್ತಿಯು, ಆತ್ಮನ ಹೊರತು ಬೇರೆ ಏನೂ ಇಲ್ಲ.
ಆತ್ಮನೇ ಆತ್ಮನಿಗೆ ಮೂಲವು, ಆತ್ಮನೇ ವ್ರತವು, ಆತ್ಮಜ್ಞಾನ ವ್ರತವೇ ನಿತ್ಯವಾದುದು, ಆತ್ಮಜ್ಞಾನವೇ ಪರಮ ಸುಖವು, ಆತ್ಮಜ್ಞಾನವೇ ಪರಮಾನಂದವು, ಆತ್ಮಜ್ಞಾನವೇ ಗತಿಯು, ಆತ್ಮಜ್ಞಾನವೇ ಮಹಾವ್ರತವು, ಆತ್ಮಜ್ಞಾನವೇ ಪರಬ್ರಹ್ಮನು. ಆತ್ಮಜ್ಞಾನವು ತನ್ನನ್ನು ತಾನೇ ತಿಳಿಯುವುದು. ಆತ್ಮಜ್ಞಾನವು ಮಹಾಧನ, ಆತ್ಮಜ್ಞಾನವು ಪರಬ್ರಹ್ಮ, ಆತ್ಮಜ್ಞಾನವು ಮಹಾಸುಖವು, ಆತ್ಮಜ್ಞಾನವೇ ಪರಮಾತ್ಮನು, ಆತ್ಮಜ್ಞಾನವೇ ಜನಗಳಿಗೆ ಆಶ್ರಯವು, ಆತ್ಮಜ್ಞಾನವೇ ಮಹಾತೀರ್ಥವು, ಆತ್ಮಜ್ಞಾನವೇ ಜಯವನ್ನು ಉಂಟು ಮಾಡುವುದು, ಆತ್ಮಜ್ಞಾನವೇ ಪರಬ್ರಹ್ಮನು. ಆತ್ಮಜ್ಞಾನವು ಬಂದೊಡನೆಯೇ ಮನಸ್ಸು ಲಯ ಹೊಂದುವುದು. ಆತ್ಮಜ್ಞಾನವೇ ಪರಮ ಗುರುವು. ಆತ್ಮಜ್ಞಾನವು ಬಂದೊಡನೆಯೇ ಚಿತ್ತವು ನಾಶವಾಗಿ ಮುಕ್ತಿಯು ಲಭಿಸುವುದು, ಭಯವು ನಾಶವಾಗುವುದು, ಸುಖವು ಪ್ರಕಾಶಿಸುವುದು. ಆ ಭಯ ನಾಶವು ಸುಖವೂ ಸಹ ಆತ್ಮಜ್ಞಾನವೇ ಹೊರತು ಬೇರೆಯಲ್ಲ. ಆತ್ಮಜ್ಞಾನವು ಮಹಾಪ್ರಕಾಶ ರೂಪವಾದುದು, ಮಹಾಮಂಗಳ ರೂಪವಾದುದು. ಆತ್ಮಜ್ಞಾನವೇ ಸತ್ಪುರುಷರ ರೂಪವು, ಸತ್ಪುರುಷರಿಗೆ ಪ್ರಿಯವಾದುದು. ಆತ್ಮಜ್ಞಾನವೇ ಮುಕ್ತಿಯು. ಆತ್ಮಜ್ಞಾನವು ಆತ್ಮಾನಾತ್ಮ ವಿವೇಕದಿಂದ ಉಂಟಾಗುವುದು. ಆತ್ಮಜ್ಞಾನವು ಪರಮ ಧರ್ಮವು, ಆತ್ಮಜ್ಞಾನವೇ ಜಪವು, ಆತ್ಮಜ್ಞಾನವು ಮಹಾಶ್ರೇಷ್ಠವು, ಆತ್ಮಜ್ಞಾನವೇ ಫಲಗಳಲ್ಲೆಲ್ಲ ಅತ್ಯುತ್ತಮವಾದ ಫಲವು. ಆತ್ಮಜ್ಞಾನಕ್ಕೆ ಸಮನಾದುದು ಆತ್ಮಜ್ಞಾನವೇ ಹೊರತು ಬೇರೆ ಇಲ್ಲ. ಆತ್ಮಜ್ಞಾನಕ್ಕೆ ಸಮವಾದುದು ಹಿಂದೆ ಜನಿಸಿಯೂ ಇಲ್ಲ, ಮುಂದೆ ಜನಿಸುವುದೂ ಇಲ್ಲ. ಆತ್ಮಜ್ಞಾನವೇ ಮಹಾಮಂತ್ರವು, ಆತ್ಮಜ್ಞಾನವೇ ಮಹಾತಪವು, ಆತ್ಮಜ್ಞಾನವೇ ಸಾಕ್ಷಾತ್ ಹರಿಯು, ಆತ್ಮಜ್ಞಾನವೇ ಪರಶಿವನು, ಆತ್ಮಜ್ಞಾನವೇ ಸ್ನೇಹಮಯನಾದ ಸಹೋದರನು. ಆತ್ಮಜ್ಞಾನವು ಅತಿ ಪ್ರಿಯವಾದುದು. ಆತ್ಮಜ್ಞಾನವು ಸ್ವಯಂ ಪುಣ್ಯವಾದುದು, ಪಾಪಶೋಧಕವಾದುದು. ಆತ್ಮಜ್ಞಾನವೇ ಮಹಾತೀರ್ಥವು, ಶಮದಮಾದಿಗಳು ಆತ್ಮಜ್ಞಾನವೇ.
ಆತ್ಮಜ್ಞಾನವು ಪ್ರಿಯ ಮಂತ್ರವು, ಆತ್ಮಜ್ಞಾನವು ಸ್ವಯಂ ಪವಿತ್ರವಾದುದು. ಆತ್ಮಜ್ಞಾನವೆಂದರೆ ನಾನೇ ಬ್ರಹ್ಮನು ಎಂಬ ನಿಶ್ಚಯವು. ಆನಂದವು ನಾನು, ಪರಮಾನಂದವು ನಾನು, ಶುದ್ಧನೂ ನಾನು, ನಿತ್ಯನೂ ನಾನು, ಜ್ಞಾನಾಕಾಶ ಸ್ವರೂಪನೂ ನಾನು, ಸಚ್ಚಿದಾನಂದ ಸ್ವರೂಪನೂ ನಾನು. ನಾನೇ ಬ್ರಹ್ಮನೆಂಬ ವಿಶ್ವಾಸವೇ ಬ್ರಹ್ಮೈಕ್ಯವನ್ನು ಉಂಟು ಮಾಡುವುದು. ನಾನು ಬ್ರಹ್ಮನು, ಶುದ್ಧನೂ ಎಂದು ಭಾವಿಸಬೇಕು. ನಿರ್ವಿಕಾರನು ನಾನು, ಶಾಂತನು ನಾನು, ಸಮತೆಯು ನಾನು, ಯಾವಾಗಲೂ ಸುಖರೂಪನು ನಾನು. ನನ್ನಲ್ಲಿ ಯಾವ ದೋಷಗಳೂ ಇಲ್ಲ, ನನಗೆ ಯಾವ ಸಂಕಲ್ಪವೂ ಇಲ್ಲ, ಯಾವಾಗಲೂ ನಾನು ನಾನೇ ಆಗಿರುವೆನು. ಶಬ್ದವಿಲ್ಲದೆ ನಾನೇ ಬ್ರಹ್ಮನೆಂಬ ಅನುಭವವನ್ನು ಮಾತ್ರ ಪಠಿಸು, ಅಂದರೆ ಅನುಭವಿಸು. ನಾನೇ ಬ್ರಹ್ಮನೆಂಬ ಅನುಭವವನ್ನು ಹೊಂದಿದರೆ ಕ್ಷಣದಲ್ಲಿಯೇ ಕೋಟಿ ಅಶ್ವಮೇಧ ಯಾಗಗಳ ಫಲವು ಲಭಿಸುವುದು, ಮೇರುವನ್ನೇ ದಾನ ಮಾಡಿದ ಫಲವು ದೊರಕುವುದು. ನಾನೇ ಬ್ರಹ್ಮನೆಂಬ ಅನುಭವದ ಎದುರಿನಲ್ಲಿ ಸಕಲ ಭೂಮಿಯ ದಾನವು ಚಿಕ್ಕದು, ಕೋಟಿ ಕೋಟಿ ದಾನಗಳು ಚಿಕ್ಕವು. ಆ ಅನುಭವದ ಎದುರಿಗೆ ಎಲ್ಲ ಇತರ ಆನಂದಗಳು ತೃಣ ಸಮಾನಗಳಾಗುವವು. ಎಲ್ಲವೂ ಬ್ರಹ್ಮ ವಸ್ತುವೇ ಎಂಬ ನಿಜವಾದ ಭಾವನೆಯೇ ಅದರಿಂದ ಉಂಟಾಗುವುದು. ನಾನೇ ಬ್ರಹ್ಮನೆಂಬ ಅನುಭವಕ್ಕೆ ಸರಿಯಾದುದು ಬ್ರಹ್ಮ ವಸ್ತುವಿನ ಬೇರೆಯಿಲ್ಲ. ಆದುದರಿಂದ ಸ್ವಪ್ನ ವಸ್ತುಗಳಂತೆ ಅಸ್ಥಿರವಾದ ಈ ಸಂಸಾರವೆಲ್ಲವನ್ನು ಬಿಟ್ಟು ನಾನೇ ಬ್ರಹ್ಮ ವಸ್ತುವು, ನನಗೆ ನಾನೇ ಗತಿಯು, ನಾನೇ ಪರಮಾತ್ಮ, ನನಗೆ ನಾನೇ ಗುರುವು, ನಾನೇ ಶಿಷ್ಯನು, ನಾನೇ ಶ್ರೇಷ್ಠನು, ಬೇರೆ ಯಾರೂ ಇಲ್ಲ ಎಂಬುದಾಗಿ ನಿಶ್ಚಯಿಸಿ ತಿಳಿದುಕೋ. ಇದು ಎನ್ನುವ ಪರಿಚ್ಛಿನ್ನವಾದ ಜಗತ್ತು ಇಲ್ಲವೇ ಇಲ್ಲ. ಭೂಮಿ ಇಲ್ಲ, ಜಲವಿಲ್ಲ, ಅಗ್ನಿ ಇಲ್ಲ, ವಾಯುವಿಲ್ಲ, ಆಕಾಶವಿಲ್ಲ. ಸರ್ವವೂ ಚೈತನ್ಯ ಸ್ವರೂಪವಾಗಿರುವುದು. ಚೈತನ್ಯಕ್ಕೆ ಹೊರತಾಗಿ ಬೇರೆ ಯಾವುದೂ ಇರುವುದಿಲ್ಲ. ಆದುದರಿಂದ ನೀನು ಈ ವಿಧವಾದ ಭಾವನೆಯಿಂದ ಕೂಡಿದಂಥವನಾಗಿ ವಿದೇಹ ಮುಕ್ತನಾಗು ಮತ್ತು ಆನಂದಮಯನಾಗು.
ಈ ರೀತಿ ವರ್ತಿಸುವುದರಿಂದ ನೀನು ಸಾಕ್ಷಾತ್ ಸಚ್ಚಿದಾನಂದ ಸ್ವರೂಪನಾಗಿ ಪ್ರಕಾಶಿಸುವೆ. ನಾನು ಆತ್ಮನು, ಇದು ಇಲ್ಲ, ಎಲ್ಲ ಚೈತನ್ಯ ಮಾತ್ರವೇ ವಿನಾ ಬೇರೆ ಇಲ್ಲ. ನಾನು ಪೂರ್ಣಾತ್ಮನು, ಆನಂದ ಸ್ವರೂಪನು ನಾನು, ಸ್ಥಿರನು ನಾನು. ಜಡವಾದುದರಿಂದ ಈ ಜಗತ್ತಾವುದು ವಸ್ತುತಃ ಇಲ್ಲ. ಬ್ರಹ್ಮ ವಸ್ತು ಒಂದು ವಿನ ಬೇರಾವುದು ಇಲ್ಲ ಎಂದು ಭಾವಿಸುತ್ತಾ ಸುಖಿಯಾಗು. ಈ ಜಗತ್ತೆಲ್ಲವೂ ಕುದುರೆಯ ಕೊಂಬಿನಂತೆ ಅಸತ್ಯವಾದುದು. ಇಂತಹುದನ್ನು ಕಾಮವಾಸನೆಯಿಂದ ಸತ್ಯವೆಂದು ತಿಳಿದು ಸೇವಿಸುತ್ತಾ ಜನರಲ್ಲಿ ಕೆಲವರು ನಿಸ್ಸಂಗನಾದ ಪರಶಿವನನ್ನು ಮರೆತು ಬಿಡುವರು. ಅದೇ ರೀತಿ ದೇವತೆಗಳು ಮುನಿಶ್ರೇಷ್ಠರು ಅಜ್ಞಾನಿಗಳಾಗಿ ನಿರ್ಲಿಪ್ತನೂ ನಿರಾಕಾರನೂ ನಿರ್ಗುಣನೂ ಆದ ಪರಶಿವನನ್ನು ಸರಿಯಾಗಿ ತಿಳಿದುಕೊಳ್ಳದೆ ನಾನಾ ವಿಧವಾದ ಕಷ್ಟ ನಿಷ್ಠುರಗಳಿಗೆ ಸಿಕ್ಕಿ ತೊಳಲುವರು. ಇದು ಶ್ರೀ ಶಿವರಹಸ್ಯದ 6ನೆಯ ಅಂಶದಲ್ಲಿ 36ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.